ಯವ ಇವ್ರ ಅಣ್ಣ ತಮ್ಮ ಸಿದ್ದೇಶ್ವರ ಅಪ್ಪ ಅವ್ರು ಹೇಳ್ಕತಿನ ಚಿಕ್ಕ ವಯಸ್ಸಿನೊಳಗೆ ಚಿಕ್ಕ ವಯಸ್ಸಿನೊಳಗೆ ತಂದೆ ತಾಯಿ ತೀರ್ಕೊಂಡಿದ್ರು ಅಣ್ಣ ತಮ್ಮ ಇಬ್ರು ಬಹಳ ಪ್ರೀತಿಯಿಂದ ಬಹಳ ಭಕ್ತಿ ಭಾವನೆಯಿಂದ ಬಹಳ ಬದುಕಿದ್ರು ತಾಯಿ ಇಲ್ಲದಾಗ ಸಣ್ಣ ತಮ್ಮನಿಗೆ ಅವ್ವ ಅಪ್ಪ ಯಾರ್ರಿ ಅಂತಂದ್ರೆ ದೊಡ್ಡ ಅನ್ನ ಇದ್ದಲ್ಲ ಅವನೇ ಅವ್ವ ಅವನೇ ಅಪ್ಪ ಅವನೇ ಅಣ್ಣ ಅವನೇ ತಮ್ಮ ನೆರಳಿಗೆ ನೆರಳಾಗಿ ಒಬ್ಬ ತಮ್ಮನನ್ನು ಪ್ರೀತಿಯಿಂದ ಮಗುವಿನಂತೆ ಜೋಪಾನ್ ಮಾಡಿದ ಇಬ್ಬರು ದೊಡ್ಡವರಾದರು ಇಬ್ಬರು ದೊಡ್ಡವರಾಗಿ ಹೆಗಲಿ ಹೆಗಲು ಕೊಟ್ಟ ಅನ್ನ ತಮ್ಮ ಇಬ್ಬರು ದುಡಿಲಿಕ್ಕೆ ಪ್ರಾರಂಭ ಆದಾಗ ಅಣ್ಣ ಬಿಟ್ಟು ತಮ್ಮಿಲ್ಲ ತಮ್ಮನ್ನು ಬಿಟ್ಟ ಅನ್ನ ಇಲ್ಲ ಇದನ್ನೆಲ್ಲರೂ ಕೇಳೋಂಗೈತೆ ಅನ್ನನ ಬಿಟ್ಟು ತಮ್ಮಿಲ್ಲ ತಮ್ಮನ ಬಿಟ್ಟು ಅನ್ನ ಇಲ್ಲ ಶರೀರಗಳು ಎರಡಾದರೂ ಸಹಿತ ಜೀವ ಒಂದಂತ ಕೂಡಿ ಬಾಳಿ ಬದುಕುವಂತ ಮನಸ್ಸು ಅನ್ನ ತಮ್ಮ ದುಡ್ಕೋತ ದುಡ್ಕೋತ ಕೆಲಸ ತಮ್ಮ ಕಾರ್ಯಗಳನ್ನು ಮಾಡ್ತಾ ಹೋದಾಗ ಒಂದು ನಲವತ್ತೈವತ್ತು ವರ್ಷದೊಳಗೆ ನಲವತ್ತೈವತ್ತು ವರ್ಷದೊಳಗೆ ಸಾವಿರಾರು ಎಕರೆ ಜಮೀನು ಮಾಲಕರಾದರು ದೊಡ್ಡವಾಡೆ ಆಗಿನ ಕಾಲದಾಗ ಒಬ್ಬ ಸಾಮಾನ್ಯ ರೈತ ಅನ್ನ ತಮ್ಮ ಈಗಿನ ಕಾಲದಾಗ ಐವತ್ತು ವರ್ಷದಾಗ ಭೂಮಿ ಮಾಡ್ಕೋತ ಖರೀದಿ ಹೋಗಿ ಸಾವಿರಾರು ಎಕರೆ ಜಮೀನ ಗಟನಟ್ಟಿ ಅಂತ ಊರಾಗ ಎರಡು ಎಕರೆ ದೊಡ್ಡವಾಡಿ ವಯಸ್ಮಾನ ಬಂದಾಗ ಇಬ್ಬರು ಅನ್ನ ತಮ್ಮನ ಮದುವೆ ಆಯ್ತು ಮದುವೆ ಆದ ಬಳಕೆ ಏನು ಮನೆಗೆ ಬಂದಿದ್ರಲ್ಲ ಬಲಗಾಲಿಟ್ಟ ಅವರೂ ಸಹಿತ ಅಕ್ಕ ತಂಗಿಯರು ಯಾವ ನಮ್ಮ ಸಂಸಾರ ಹೆಂಗಿರ್ಬೇಕಂದ್ರೆ ಅನ್ನಗೆ ಎಡಬಡ್ದ್ರೆ ತಮ್ಮನ ಎದಿ ನುಸ್ಬೇಕು ಹೆಂಗ ಅನ್ನ ಎಡ ಬಡಿದ್ರೆ ತಮ್ಮನ ಎದಿ ನುಸ್ಬೇಕು ತಮ್ಮ ಒಂದು ಮುಳ್ಳು ಚುಚ್ಚರ ಅನ್ನನ ಅನ್ನನ ಕಣ್ಣು ತುಂಬ ನೀರು ಬರಬೇಕು ಇದು ಜೀವನ ಎಲ್ಲ ಒಳಗೆ ಹಾಕಿ ಬೆಲೆ ಕಟ್ಟಾಕೆ ಬರ್ತದೆ ಒಳಗಿರುವಂಥ ಪ್ರೀತಿಯನ್ನು ಯಾವ ತಕ್ಕಡಿಯಾಗ ಹಾಕಿ ತೂಗಾಕೆ ಬರೋಂಗಿಲ್ಲ ಬೆಲೆ ಇಲ್ಲಾರ್ದು ಅನಮೋಲ್ಯ ಅಂತ ಹೇಳ್ತಾರಲ್ಲ ಅಮೌಲ್ಯವಾಗಿರುವಂಥ ವಸ್ತು ಜಗತ್ತಿನೊಳಗೆ ಯಾವುದರ ಇದ್ರೆ ಅದು ಪ್ರೀತಿ ಸಂಸಾರ ವ್ಯವಹಾರದಾಗಿದ್ರೆ ಅದೊಂದು ಸುಂದರವಾದಂಥ ಬದುಕನ್ನು ರುಚಿಗೊಳಿಸ್ತದೆ ಮನೆಯನ್ನು ಸ್ವರ್ಗಗೊಳಿಸ್ತದೆ ಇದ ಪ್ರೀತಿಯನ್ನು ಸಂತರ ಮೇಲೆ ಇದೇ ಪ್ರೀತಿಯನ್ನು ಭಗವಂತನ ಮೇಲೆ ಇಟ್ಟಾಗ ಆ ಪ್ರೀತಿಗೆ ಭಗವಂತ ಭಕ್ತಿ ಅಂತ ಹೇಳ್ತಾರ ನಾದ ಪ್ರಿಯನೂ ಅಲ್ಲ ವೇದ ಪ್ರಿಯನೂ ಅಲ್ಲ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಸಂಸಾರದೊಳಗ ಸೌಖ್ಯವನ್ನ ತೃಪ್ತಿಯನ್ನು ಕೊಡ್ತದೆ ಮನಸ್ಸುಗಳನ್ನು ಕಟ್ಟುತ್ತದೆ ಅವನು ಮನೆ ಚಂದ ಮಾಡ್ತದೆ ಈ ಪ್ರೀತಿ ಪರಮಾರ್ಥ ಭಕ್ತಿ ಮಾರ್ಗದಾಗಿದೆ ಈ ಪ್ರೀತಿಯನ್ನು ನಾವು ದೇವರಿಗೆ ಪ್ರೀತಿ ಕೊಟ್ಟಾಗ ಗುರು ಪ್ರೀತಿ ಕೊಟ್ಟಾಗ ಪ್ರೀತಿ ಭಕ್ತಿ ಅನ್ಸ್ಕೊಳ್ತದೆ ಬೆಳೆದ್ರ ಅಣ್ಣ ತಮ್ಮ ಮದುವೆ ಆಯ್ತು ಮನೆಯಾಗಿಬ್ಬರು ಮಂದಿ ಅವ್ರು ಏನು ಬಂದಿದ್ರೆ ನೆಗೆನ್ ಮಕ್ಕಳು ಅಂತಿರ್ಲ ಒಬ್ಬರನ್ನ ಬಿಟ್ಟು ಒಬ್ರು ಇಲ್ಲ ಅಕ್ಕ ಅಂದ್ಬಿಟ್ಟು ತಂಗಿಲ್ಲ ಅಕ್ಕ ತಂಗಿ ಬೇರೆ ಕಡೆ ಬಂದ್ರೆ ಅಕ್ಕ ತಂಗಿರಗತಿ ಬದುಕಿದ್ರು ನಾಲ್ಕಾರ ನಾಲ್ಕಾರ ಮಕ್ಕಳ ಹಡದ್ರು ಚೆನ್ನಾಗಿ ಸಂಸಾರ ಮಾಡ್ರು ವಾಡೆ ದೊಡ್ಡ ಬಾಗಲ ಒಂದೇ ಒಲಿಮ್ಯಾಗ ಅಡಿ ಒಂದೇ ಒಲಿಮ್ಯಾಗ ಅಡಿಗೆ ಸಾಗುತ್ತಿತ್ತು ನುತ್ಸ ಅಂಬುಲಿ ಎಲ್ಲ ಕೂಡಿ ಮಕ್ಕಳ ಊಟ ಮಾಡ್ತಿದ್ರು ಆರು ಮಕ್ಕಳು ನಾಲ್ಕೈದು ನಾಲ್ಕೈದು ಇಬ್ರು ಮಕ್ಕಳ ಅಣತಂಬ್ರಿಗೆ ಅವ್ರದ್ದು ಮದುವೆ ಆಯ್ತು ಮದುವೆ ಆಗಿ ಸ್ವಸ್ತಿಯಾರು ಬಂದ್ರ ಆರು ಜನ ಆರು ಜನ ಹನ್ನೆರಡು ಜನ ಸ್ವಸ್ತಿಯಾರು ಹನ್ನೆರಡು ಜನ ಮಕ್ಕಳು ಅವ್ರಿಗೊಂದು ನಾಲ್ಕು ನಾಲ್ಕು ಅಂದ್ರೆ ಎರಡು ಎಕರೆ ವಾಡಿ ಒಳಗೆ ನೂರಾರು ಜನ ಇರುವಂತ ತುಂಬಿ ತುಳಿಕ್ತು ಎದರಿಂದ ನೀವನವ್ರು ಫರ್ನಿಚರ್ ಗಾದಿ ಕೋಟ ಫರ್ನಿಚರ್ ಡೈನಿಂಗ್ ಅಲ್ಲ ಆರು ஆறார மந்தி மக்கள ஆறார மந்தி சுவியார மம்மக்கள இனத்தாம் குட்டும்த்த நூறு மந்தித துட வாடியொழுந்தங்க பிரீத்தி தும்பி சூசலாடுத்தா மனி ஒளகுங்க சுந்தரவாக ஒரே ஒன்று விடுத்து இல்லை நடுமனியாக வாட் தம்மன் அந்த அண்ண்த்தில் ஆ முதுக்கியாரூ இது இதுக்கரு இப்போ இத ಮೊಮ್ಮಕ್ಕಳು ಮಕ್ಕಳು ಸ್ವಸ್ಥರು ಎಲ್ಲರೂ ಕೂಡಿ ಒಂದು ಚಂದವಾದಂತ ಮನೆ ಅಲ್ಲಿ ಕಲ್ಲಿನಿಂದ ಕಟ್ಟಿಲ್ಲ ಗಾಡಿ ಕಲ್ಲಿನಿಂದ ಕಟ್ಟಿರೋ ಸಹಿತ ಪ್ರೀತಿಯಿಂದ ಕಟ್ಟಿರುವಂತ ಮನೆ ಅದು ದೊಡ್ಡ ಬಾಗಿಲ ನುಸ್ತ ಕಟ್ಟಿಗೆ ಬಾಗಿಲು ದೊಡ್ಡದಲ್ಲ ಬಂದಾರು ಆದಾಗ ಪ್ರೀತಿ ಮಾಡಿ ದಾನ ಮಾಡುವಂತ ಪ್ರೀತಿ ಮನಸ್ಸೈತಲ್ಲ ಅದು ದೊಡ್ಡದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಏನದಂದ್ರೆ ಅದು ಪ್ರೀತಿಯಿಂದ ತುಂಬಿದಂಥ ಮನೆ ಶ್ರದ್ಧೆಯಿಂದ ತುಂಬಿರ್ತಕ್ಕಂಥ ಮನೆ ದೊಡ್ಡವ ತೊಂಬತ್ತು ಆಗಿತ್ತು ದೊಡ್ಡ ತೊಂಬತ್ತೈದು ಆಗಿತ್ತು ಹಿರಿಯಾಗ ಸಣ್ಣ ತೊಂಬತ್ತಿಗೆ ಬಂದಿದ್ದ ಆದರೆ ದೊಡ್ಡವ್ ಕಾರ್ಬಾರ ಮಾಡ್ತಿದ್ದ ನಮ್ದು ಹೆಂಗಿರ್ಬೇಕು ಅಂತ ದೊಡ್ಡವು ಕಾರೋಬಾರ ಮಾಡ್ತಿದ್ದ ತನ್ನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ ತನ್ನ ತಮ್ಮನ ಸ್ವಸ್ಥರಿಗೆ ಒಂದು ಸೀರೆ ಬೇರೆ ತನ್ನ ಮೊಮ್ಮಕ್ಕಳಿಗೊಂದು ಬೇರೆ ಅಂತ ಏನಿಲ್ಲ ತನ್ನ ತಮ್ಮನ ಸ್ವಸ್ಥರಿಗೆ ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚಿಂದ ತರ್ತಿದ್ವಿ ವಿನಾಹ ಎಂದು ಅದು ಬೇರೆ ಇದು ಬೇರೆ ಅಂದಿಲ್ಲ ಎಂಬತ್ತೈದು ತೊಂಬತ್ತು ತಮ್ಮಗ ಅದು ಯಾರೇ ಕೇಳ್ತಿರು ಹಿರಿತಾನೆ ಯಾರು ಮಾಡ್ತಾರೋ ಒಕ್ಕಲ್ತಾನೆ ಯಾರು ಹರಿಶಂದ್ರೆ ಯಾರ ಕಡೆ ಬಂದು ಬೆಲ್ಲದ ಎಟ್ಟ ಆಯ್ತು ಗಾನದ ಒಕ್ ಎಟ್ಟ ಆತು ಅದೇನು ಮಾಡ್ತೀರ ಎಲ್ಲ ಅನ್ನದನು ನಾಕ್ ಸಣ್ಣಾಗಿದ್ದಾಗಿಂದು ಸೈತ್ ನಾನ್ ಮಗನ ಗತೆ ಬೆಳೆದೇನಿ ಕೂಶಿನ ಗತೆ ಬೆಳೆಸ್ಯಾನ ತೊಟ್ಲಾ ತುಗ್ಯನ್ ತೊಡಿ ಮ್ಯಾಲ ತಗೊಂಡ್ ನನ್ನ ಪ್ರೀತಿನ ಜಾಪಾನ ಮಾಡ್ಯಾನ ಎಡೂ ಬಡದ್ರೆ ಅವಿಲ್ಲ ಮುಳ್ಳು ಚುಚ್ಚ ನನಗೆ ನನಗೇನು ಜ್ವರ ಬರಲಿ ಎರಡು ವರ್ಷ ಸಹಿತ ಅನ್ನ ಬಿಟ್ಟರೆ ನನಗೆ ಇನ್ನೊಂದಿಲ್ಲ ಅಂದ್ಬಿಳಕೆ ಅದ್ಯಾಕೆ ಬೇಕ್ರೋ ಬೆಲ್ಲದ ರೊಕ್ಕ ಅರಿಶಿಣದ ಅಂತಿದ್ದ ಯಾವಾಗ್ರೆ ಅನ್ನ ತಮ್ಮ ಮ್ಯಾಗ ಇಬ್ಬರು ಕೂತಾಗ ಅನ್ನನ ಎರಡು ಕೈ ಗಟ್ಟಿ ಹಿಡ್ದ ಅನ್ನ ತೆಕ್ಕಿ ಬಿದ್ದ ಅಳುತ್ತಿದ್ದ ಅಳುತ್ತಿದ್ದ ಅನ್ನ ಕಣ್ಣೀರು ವರ್ಷ ಇವ್ ತೊಂಬತ್ತೈದು ಅವ ಎರಡು ಅವಕ್ರ ಅಳುತ್ತಿದ್ದ ಸಣ್ಣ ಅನ್ನ ಕೇಳ್ದ ಯಾಕೆ ಕಳತೀವಿ ಆ ಒಂದು ಮಾತನ್ನು ನಾ ಇರೋತನ ನೀ ಇರೋತನ ನನ್ನ ಜೀವನದಾಗ ಏನೋ ಕಷ್ಟ ಬರಲಿ ನನಗೆ ಬರಲಿ ಏನೋ ಇರಲಿ ಈ ಮನೆಯಾಗ ನಡು ಹಾಡಿ ಬಂದು ಎರಡು ಗುಹಾಡಿ ಆಗಬಾರ್ದು ನಮ್ಮ ಮನಸ್ಸು ಅಡಿವಾಗ ನನ್ನ ಮುಂದೆ ನನ್ನ ಅನ್ನಗೆ ನಾ ಪಾಲ ಹೇಳಿ ಈ ನನ್ನ ಅನ್ನನ ಮಕ್ಕಳು ತಮ್ಮನ ಮಕ್ಕಳು ನಡುಗು ಈ ಕಡೆ ಭಾಗ ಇಕ್ಕಾಗಲ ಕೂಡಿದಂಥ ಈ ಗಾಡಿ ದೊಡ್ಡ ಭಾಗಲ ಯಾವಾಗೂ ಅಕಸ್ಮಾತ್ ನಿನ್ನ ಬಿಟ್ಟು ನಾ ಇರಕ ಆಗಂಗಿಲ್ಲ ಯಾವ ದಿವಸ ನಮ್ಮೊಳಗೆ ಎರಡನೇ ತಾನ ಅವತ್ತು ಸಾಯ್ತು ನಾನು ಬಿಟ್ಟು ಹೇಗಿರ್ಲಿ ಅಂತಿದ್ದ ದೊಡ್ಡವ ಹೆಗಲ್ಮನ್ ಟಾವೆಲ್ ಟ್ರಾವೆಲ್ ಕಣ್ಣೀರು ವರ್ಷ ಒಂದು ಮಾತು ಹೇಳ್ತಿದ್ದ ಹುಚ್ಚ ನೀನು ಯಾವಾಗಾರು ಬಿಡೋಕೆ ಸಾಧ್ಯನ ನಿನ್ನ ಯಾವಾಗ ಬಿಡ್ತಾನೆ ಅವತ್ತು ನಾನು ಜೀವನ ಬಿಡ್ತೀನಿ ಯಾವತ್ತು ನಾ ಬಿಡ್ತೀನಿ ಲೈ ಜಗತ್ತಿನ ಇರಂಗಿಲ್ಲ ನನ್ನ ಕಣ್ಣು ಮುಚ್ಚಿರ್ತಾವ ಆದರೆ ನೀ ಬೇರೆ ಅಂತ ಅಂದ್ಬಿಡಂಗಿಲ್ಲ ನಾವು ಎರಡೂ ಹೊಡಿದಿಲ್ಲ ಅಂತ ಅಳ್ತಿದ್ದು ಒಂದೇ ಎಡ್ಯಾಗ ಉಣ್ತಿದ್ರು ಒಂದೇ ಹಾಸಿಗೆ ಮ್ಯಾಮ್ ಮಕ್ಕತ್ತಿದ್ರು ಇವು ಹೊಲ ನೋಡ್ತಿದ್ದ ಆ ಊರು ಪಂಚಿಕೆ ಮಾಡ್ತಿದ್ದ ಗೌಡಕಿ ಮಾಡ್ತಿದ್ದೆ ಹಿಂಗೆ ನಡೆದಿತ್ರಿ ಇನ್ನತನ ಹೇಳಿ ಚಲೋ ಇಲ್ರೀ ಇನ್ನು ಒಡಿತೈತಿ ಒಂದು ಮಾತು ಹೇಳಿ ಕೆಳಕೊಳ್ತ ಹಿಂಗ ನಡ್ದಿತ್ತು ಬಿಟ್ಟು ಬದುಕಬಾರ್ದಲ್ಲ ಜೀವ ಕೊನೆಗೆ ಒಂದು ಘಟನಾ ಆತ್ರಿ ಕಬ್ಬು ಹೊಂಟಿತ್ತು ನಾಲ್ಕೈದು ನೂರು ಎಕರೆ ಕಬ್ಬ್ರಿ ಹೊಳಿ ದಂಡಿಗೆ ಕಬ್ಬು ಹೊಂಟಿತ್ತು ನೀವು ದೊಡ್ಡವ ಕಾರ್ಬಾರಿ ಯಾವ್ದ್ರೆ ಕಬ್ಬಾ ತೋಟ ಆಳ್ಗಳು ನೋಡಕ್ ಹೋಗ್ತಿ ದೊಡ್ಡವ್ ಕಬ್ ಹೊಂಟಿತ್ರಿ ಚಲೋ ಕಬ್ಬ ಫ್ಯಾಕ್ಟ್ರಿ ಹೊಂಟಿತ್ತು ನೋಡಕ್ಕೆ ಹೊಂಟಿದ್ದ ಆಳುಗಳು ನೋಡಿ ಎಲ್ಲ ಮಾಡಿ ಕಬ್ಬ ಎಲ್ಲ ಹೇರಿಸಿರುವ ಚಂಜಿ ಮಾಡಿ ಬರುತ್ತ ಒಂದು ಚಲೋ ಕಬ್ಬ ಸುಮ್ಮ ಹೆಗಲಾಗಿ ಇಟ್ಕೊಂಡು ಬರಾಕತ್ತೈದ ಉದ್ರಿ ಸಿದ್ದೇಶ್ವರಪ್ಪ ಹೇಳಿದ ಮಾತಿ ಉದ್ದು ಒಂದು ಕಬ್ಬ ಹಿಂಗ ಟಾವೇಲ ದೋತ್ರ ಎಲಿ ಬಟವಾ ಮೀಸಿ ತೊಂಬತ್ತೈದು ವರ್ಷ ಮುದುಕ ಹೆಗಲ ಮ್ಯಾಗ ಒಂದು ಉದ್ದು ಕಬ್ಬುಗಳ ಹಿಂಗೆ ಕಬ್ಬ ಹೆಗಲ ಮ್ಯಾಗ ತೊಂದ್ ಮನಿ ಕಡೆ ಬರಾಕತ್ತ ಬಾಗಲ್ ಮುಂದೆ ಬಂದ ಸಣ್ಣವ ಎಲಿ ಅಡಿಕೆ ತಿನ್ಕೊತ ಎಲಿ ಅಡಿಕೆ ತಿನ್ಕೊತ ಸಣ್ಣವ ಕಟ್ಟಿ ಮ್ಯಾಲ ಕೂತಿದ್ದ ಒಂದು ಎಲ್ಲ ಮಾಡ್ಕೊಂಡು ಕಟ್ಟಿ ಮ್ಯಾಗ ಕೂತಿದ್ದ ಅವ ಅಂಗಳಾಗ ಬಂದ ದೊಡ್ಡವ ಅನ್ನ ಕಬ್ಬ ಹೆಗಲ್ ಮ್ಯಾಲ ತಗೊಂಡ್ ಇವ್ ಅಡಕಿ ಕತ್ರಸಾಕತ್ತಿದ್ದ ಕತ್ತಿದ್ದ ಬಟವೆ ಇತ್ತು ಅನ್ನ ಬತ್ತ ಮುಖನ್ ಮುಂದೆ ಕಾಣಕತ್ತಿತ್ತು ಅವ್ ಕಬ್ಬ ಹೆಗಲ್ ಮ್ಯಾಲ ತಗೊಂಡ್ ಬಂದ ಈ ಒಳಗ ದೊಡ್ಡ ಅನ್ನನ್ ಮಮ್ಮಗ ಹ್ಞೂ ಅನ್ರಂತ ಕರಿ ದೊಡ್ಡ ಮೊಮ್ಮಗ ಇವೇನ್ ಕೂತ್ ಎಲಿಿದ್ಲಾ ಅಣ್ಣ ನೀರ್ಲಾರ್ದ ಇರಂಗಿಲ್ಲ ನನ್ನ ಬಿಟ್ಟು ಎಂದ್ರೇನ್ ಬಿಡ್ತ ನನ್ನ ಕಲ್ಲು ಮುಚ್ಚತಾರ ತಿಮ್ಮ ಹೇಳ್ತಿದ್ದ ದೊಡ್ಡ ಕಬ್ಬ ತಗೊಂಡ್ ಬರತ್ತಿದ್ದ ಸಣ್ಣ ತಮ್ಮ ಕಟ್ಟಿ ಕಟ್ಟಿಮ್ಯಾ ಕೂತಿದ್ದ ನಾವ್ ತೊಂಬತ್ತೈದಿದ್ದ ತೊಂಬತ್ತದಿದ್ದ ಆ ಅಂಗ್ಡಗ ದೊಡ್ಡವನೊಂದ್ ಮೊಮ್ಮಗ ಸಣ್ಣ ಅವನ ಮೊಮ್ಮಗ ಅಡ್ಡು ಆಡಾಕತ್ತಿದ್ದು ಮುತ್ಯ ಮುತ್ಯ ಅವನ್ ಗೊತ್ತು ಮುತ್ಯ ಬಂದಂತೆ ಅಡ್ಡು ಹುಡುಗರು ಓಡೋಡಿ ಹೋಗಿ ಮುತ್ತಾಗ ತೆಕ್ಕಿ ಹೊಡೆದು ಅಡ್ಡು ದೊಡ್ಡ ಮುತ್ಯಾಗ ದೊಡ್ಡ ಮುತ್ಯಾಗ ತೆಕ್ಕಿ ಹೊಡೆದ ಬಳಕ ಮುತ್ತೆ ಹುಡುಗರು ಏನ ಮುತ್ಯಾಗ ನಂಗೆ ಕಬ್ಬ ಮುತ್ತ್ಯಾ ನಂಗೆ ಕಬ್ಬ ಇವ ಮನಸ್ಸು ಏನ್ ಕೆಲಸ ಓಡಿ ಓಡುವಾಗ್ರು ತೆಕ್ಕಿ ಬಿದ್ದು ಮುತ್ತೆ ಮುತ್ತೆ ಅಜ್ಜ ಅಜ ಅಂತ ತೆಕ್ಕಿ ಬಿದ್ದು ಎಡ್ಡು ಒಂದು ಅಜನಂಗ್ ಕಬ್ಬ ಅಂತ ಮನ್ಕಾಲ್ ಮ್ಯಾಗ ಹಚ್ಚಿ ಕಬ್ಬ ಮುರಿದ ದೊಡ್ಡ ನಾವು ಖಬ್ಬ ಮುರಿದ ಎರಡು ಅದ್ರಲೆ ಈ ಬಲಗಡೆ ಕೈ ಇತ್ತಲ್ಲ ಈ ಕಡೆ ತುದಿ ಕಬ್ಬಿತ್ತು ಯಾವಾಗ ಕೇಳಂಗ್ ಬಲಗಡೆ ಕೈ ಈ ಕಡೆ ತುದಿ ಕಬ್ಬಿತ್ತು ಎಡಗಡೆ ಕೈ ಕಡೆ ಬಡ್ಡಿ ಕಬ್ಬಿತ್ತು ಎಡಗಡೆ ಕೈ ಕಡೆ ಮಮ್ಮಗ ಇತ್ತು ಡೋ ಅಂಡರ್ಸ್ಟ್ಯಾಂಡ್ ಎಡಗಡೆ ಕೈ ಇತ್ತಲ್ಲ ಎಡಗಡೆ ಕೈ ಕಡೆ ತಮ್ಮನ ಮಮ್ಮಗ ಇತ್ತು ತುದಿ ಕಬ್ಬದ ಕಡೆ ತನ್ನ ಮಮ್ಮಗ ಇತ್ತು ತೊಂಬತ್ತೈದು ವರ್ಷ ತಾ ಬ್ಯಾರೆ ತನ್ನ ತಮ್ಮ ಬ್ಯಾರೆ ಎಂದೂ ಅನ್ಲಾರ್ದವ ಇಲ್ಲ ನಾ ಸಾಯ್ತನೋ ಅಂತ ಅನ್ನಿದ್ದಲ್ಲ ತೊಂಬತ್ತು ವರ್ಷ ಮನುಷ್ಯನಾಗ ಏನೂ ಬಂದಿಲ್ಲ ತನ್ನ ಮೊಮ್ಮಗನ ಕಡೆ ತುದಿ ಕಬ್ಬದ ತಮ್ಮನ ಮೊಮ್ಮಗನ ಕಡೆ ಬಡ್ಡಿ ಕಬ್ಬದ ಒಂದು ಕ್ಷಣ ಅಡ್ಡ ಮೊಮ್ಮಕ್ಕಳ ಮುಂದೆ ಬಂದಾಗ ಎಂದೂ ಮನುಷ್ಯನಾಗ ಬರ್ಲಾರ್ದು ಒಂದು ಹುಳಿ ಮನುಷ್ಯನಾಗ ಒಂದು ಹನಿ ಬಿತ್ತು ಏನ್ ಬಿತ್ತು ಗೊತ್ತೇನ ತುದಿ ಕಬ್ಬು ನನ್ನ ಮಮ್ಮಾಗ ಕೊಟ್ಟ ನೆಗಡಿ ಆಗತೈತಿ ಏನಂದ ತುದಿ ಕಬ್ಬು ನನ್ನ ಮಮ್ಮಾಗ ಕೊಟ್ಟ ನೆಗಡಿ ಆಗ್ತೈತೆ ಈ ಕಬ್ಬು ಹಿಂಗ ಕೊಡ್ಬೇಕಾಗಿತ್ತಲ್ಲ ಈ ಕಬ್ಬ ಕೈ ತಿರಿ ಹಿಂಗ ಕೊಟ್ಟ ಗೊತ್ತ ಇದು ಇತಿ ಎಳಿಯದಿತ್ರ ಇದು ಬಡ್ಡಿತ್ತು ಇದು ನನ್ನ ಮೊಮ್ಮಗ ತಿಂದ್ರೆ ನೆಗಡಿ ಆಗ್ತೈತೆ ಹಿಂಗ ಮಾಡಿ ತುದಿದ ತಮ್ಮನ ಮೊಮ್ಮ ಕೊಟ್ಟ ಬಡ್ಡದ ಹಿಂಗೇನು ಕೈ ತಿರುದಲ್ಲ ಅಡಕೆ ಕತ್ತರಿಸ್ಕೋತ ಕಟ್ಟಿ ಮೆಕ್ಕಂತ ತಮ್ಮನ ಕಣ್ಣೊಳಗೆ ನೀರು ಬಂದು ಬಂದು ಕೂತ ಹೆಂಗೆ ಏನು ನಡ್ದೈತಿ ಕಬ್ ಬೆಲೆಯಲ್ಲಿ ಹೋತು ಓದ್ತೀವ್ ಸಣ್ಣ ಕೆಳಕತ್ತ ಕಣ್ಣಾಗ ನೀರು ಬಂದಿದ್ವು ಯಾಕೋ ಎಂದೂ ಅಳಾವಲ್ಲ ಯಾಕೆ ಕಳತಿ ಅಂತ ಕೈಲೇ ಕಣ್ಣೀರು ಒರೆಸಿದ ಸಣ್ಣವು ತಮ್ಮ ಹೇಳಿದ ಅನ್ನ ನಾಳೆ ನನಗೆ ಬ್ಯಾರೆ ಬೇಕಪ್ಪ ಅಂತ ಏನಂದ ತಿಳಿತ ಅನ್ನ ನಾಳೆ ನನಗೆ ಬೇರೆ ಬೇಕು ಅತ್ತಂದ ಅಲ್ಲೋ ನಾವಿರುತ್ತಾನೆ ನಡು ವಾಡ್ ಬೇಡ ಒಬ್ಬರೊಬ್ಬರು ಬಿಟ್ಟು ಬದುಕೋದು ಬೇಡ ನಂದ ನಂದು ಎರಡು ಅಲ್ಲ ಎರಡು ಜೀವ ಎರಡಿದ್ರೆ ಒಂದ ಪ್ರಾಣ ಐತಿ ಯಾಕಂದ ಅನ್ನ ಎಲ್ಲಿವರೆಗೆ ಎರಡು ನಂದ ಅನಿಸ್ತಿತ್ತು ಅಲ್ಲಿವರೆಗೆ ಮನಿ ಇತ್ತು ಯಾವಾಗಿದ ನನ್ನ ತಮ್ಮನ ಮಮ್ಮಗ ಅಲ್ರಿ ಯಾವಾಗ ಇವತ್ತಿನ ದಿನ ಇದು ನನ್ನ ತಂದ ತಮ್ಮನ ಮಗ ಇದು ನನ್ನ ಮಮ್ಮಗ ತಮ್ಮನ ಮಮ್ಮಗ ಬಡ್ಡಿ ಕಬ್ಬ ಇಲ್ಲ ನನ್ನ ಮಮ್ಮಗ ಬಡ್ಡಿ ಕಬ್ಬ ತಿನ್ಬೇಕು ತುದಿ ಕಬ್ಬ ತಿಂದ್ರೆ ನೆಗಡಿ ಬರ್ತೈತಿ ನನ್ನೊಂದು ಬೇರೆ ತಮ್ಮನ್ನೊಂದು ಬೇರೆ ಅಂತ ನಿನ್ನ ಮನುಷ್ಯನೊಳಗ ವಾಡಿ ಬಂದ ಬಳಕ ಇನ್ನು ಹೊರಗೊಂದು ಮಾಡಿದ ನಾಡಿಂದ ಸಿಮಿ ಮಾಡುವಂತ ತೊಂಬತ್ತು ವರ್ಷದ ಒಂದು ಅಂತ ಮನೆಯನ್ನ ಒಡದು ಚೆಲ್ಲಿ ಹಾಕಿದ್ರ ಯಾವ ಗೊತ್ತ ಕಬ್ಬಿನ ಚಿವಿಕೆ ಟ್ಯಾಕ್ಟರ್ ಹೇಳ ಹಳದ ಹೊಲ ಮ್ಯಾಲತಿನೋ ಹೊಲ ಎರಿ ಹೊಲ ಹೇಳಿಲ್ಲ ಚೀಪೋಗಿ ಅಂಥ ಒಂದು ಎರಡು ಘನಿಕ್ ಕಬ್ಬ ನಂದು ನನ್ನ ಮೊಮ್ಮಗನಂತ ಬಂದು ಯಾವಾಗ ಮನಸ್ಸು ಹೊಡಿತಲ್ಲ ಅವಾಗಂದ ಇನ್ನು ದೊಡ್ಡ ಬಾಗಲ ಕೂಡಿಬೇಡಪ್ಪ ನಂದು ಗಾಡಿ ಕೂಡ ಅಂತ ಹೇಳಿದ ಅದಕ್ಕಾಗಿ ನಾ ಹೇಳೋದು ಸಣ್ಣ ಸಣ್ಣ ಮಾತಿಗೆ ಮನಸ್ಸು ಕೆಡಿಸ್ಕೋಬೇಡ್ರಿ ದೊಡ್ಡ ಮನಸ್ಸಲ್ಲಿ ಇರ್ರಿ ಎರಡು ರೊಟ್ಟಿ ಉಣೋದೈತಿ ಇಷ್ಟ ಅರಿವೈತಿ ಎಷ್ಟು ದಿನ ಅದು ಖುಷಿ ಇರ್ರಿ ಅಲ್ಲಿ ಬೂದಿ ಬಂಗಾರ ಐತಿ ಅಲ್ಲ ಅದು ಅಂಗಾರ ಐತಿ ನೀವು ಬೇಡ್ದು ಕೊಡ್ತೈತಿ ये ज्ञान आने में जीवन के बेड़का काम है